ಒಂದಂತರೂ ನೀವೇನು ಮಾತು ಹಿಡಿದಿರಲ್ಲ.
ಹೌದು.
ನಾ ಬಾರಾಮತಿ ಭೂಮಿಯ ಬಂಟ ಅರಸು ತುಕ್ಕಾಪುರಾಯ ಅಂದಿನಿ, ಮಾಳಿಂಗರಾಯ ಅಂದಿಲ್ಲ.
ಹೌದು. ಹೌದು. ಒಂದು
ನಾ ಏನಂದಿದ್ದೆ, ದೈಗೊಂಡ ಗೌಡ ಕರಿಕ
ಏ ಅಣ್ಣ, ಇದು ಹೇಳಮ್ಮ ಬೇಡ, ಹಿಂಗ್ಯಾಕ್ ಬಿಡತ್ತಿ?
ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ್ದ ಎಲ್ಲಿ? ಕ್ವಾಣೂರು ಮಠದಾಗ.
ಹೌದು.
ಮಾಳಿಂಗರಾಯ ಅಗ್ನಿಕೊಂಡದಾಗ ಜಿಗದಿ ನರಗಲ ಪಡಿ ಮ್ಯಾಗ ಐಕ್ಯ ಆಗ್ಯಾನ, ಬಂದು ಎದ್ದನ ಉದಯ ಆಗ್ಯಾನ.
ಹೌದು. ಹೌದು.
ಅಲ್ಲಿದಿಂದ ಅಣ್ಣಾಜಿಯವರು ಹೇಳ್ತಾರ, ನಮ್ಮನೆ ಸುದ್ದಿ ನಮಗ್ ಗೊತ್ತಿಲ್ಲಾರ್ದೆ ಹೊರಗಿನವ್ರಿಗೆ ಗೊತ್ತಿರ್ತದೆ ಅಂದಾಗ ನನ್ನಪ್ಪ ಮಾಳಿಂಗರಾಯ ಅಂದ
ಹೌದು. ಹೌದಾ? ಹಾ ಏ
ಬಿಡ್ತೀನಿ, ಇವನಿಗೆ ಇನ್ನ ಜೀವ ಹೋಗಿಲ್ಲ, ಯಾಕೆ ಇಟ್ಟು ಅವಸರ್ಲೆ ತಗೊಂಡ್ ಹೊಂಟಿರಿ?
ಹೌದು.
ಯಾಕಂತ ಚಂದಾಗಿ ಹೇಳಕ್ಕಿಲ್ಲ ಟೈಮ್ ಇಲ್ರಿ.
ಹಾ.
ಯಾಕೆ ಇಟ್ಟು ಅವಸರ್ಲೆ ತಗೊಂಡ್ ಹೊಂಟಿರಿ, ಇನ್ನ ಇವನಿಗೆ ಜೀವ ಹೋಗಿಲ್ಲ ಅಂದಾಗ, ಇಲ್ರಿ ಇವ ಸತ್ತ ಬಾಳ ತೆಗ್ಯದಪ್ಪ ಪರಮಾತ್ಮ, ಇವ ಜೀವಂತಿಲ್ಲ ಅಂದಾಗ ಯಾವ ನನ್ನಪ್ಪ ಮಾಳಿಂಗರಾಯ ಕ್ವಾಣೂರು ಕರಿಸಿತ್ತಿನ ಮ್ಯಾಗಿನ ಹೆಸರು ಎತ್ತಿ ತನ್ನ ಚೀಲದಾಗಿರ್ತಕ್ಕಂಥ ಭಂಡಾರ ತಗೊಂಡು ಬರಮಣ್ಣಗೆ ಹೊಡೆದ್ರೆ ಸತ್ತಂತ ಹೆಣ ಜೀವಂತ ಕೂತದ.
ಹೌದು. ಹಾ.
ನನ್ನ ಆತ್ಮೀಯ ಬಂಧುಗಳೇ, ಇದು ಮಾಳಿಂಗರಾಯ ಮುತ್ತೆ ಮಾಡಿದ ಪವಾಡ.
ಹೌದು ಹೌದು ಹೌದು. ಸತ್ತಂತ ಹೆಣ.
ಅವ್ರಿ ಸಂಘದಿಂದ
ಏನ್ ಹೇಳ್ಬೇಕತ್ರಿಪ್ಪ?
ಬಸವಣ್ಣ
ಓ
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ,
ಹೇಳುತ್ತ
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಮಾತು ಬಹಳ ಚಂದ ಹೇಳ್ಯಾರ.
ಏನ್ ಹೇಳ್ತಾರಪ್ಪ ಧ್ಯಾನಿಗಳು ಮಾತ?
ಏನು ಹೇಳ್ತಾರಂದ್ರ,
ಹಾ ಹಾ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಹೌದು.
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ,
ಹೌದು ಹೌದು.
ನಿಮ್ಮ ದಾನವನ್ನು ಉಂಡು
ಹೌದು.
ಅನ್ಯರನ್ನ ಹೊಗಳುವ ಕುನ್ನಿಗಳಿರ ನಾ ಕಾಣೆ ರಾಮನಾಥ ಅಂತ ಹಿಂಗ ಹಿರಿಯಾರು ಹೇಳಿ ಹೋಗ್ಯಾರ.
ಹೌದು ಹೌದು. ಹೌದು. ಹೇಳ.
ತಮ್ಗಳೇ ಮಾತು ಬಾಳಿಲ್ಲ, ಒಂದು 10 ನಿಮಿಷ ಸ್ವಲ್ಪ ಸುಮ್ಕೊಂಡ್ರಿ.
ಓಯ್, ಶಟ್ಕಟ್ಟ ಶಟ್ಕಟ್ಟ ಬಾಳಿಲ್ಲ.
ಹಾ,
ತೊಡಿ ಕಡ್ದ ತಲೆ ತುರ್ಸೋದ್ರ ತಲೆನ ತಿಂಡಿ ಹೋಗಲ್ಲ ತುಕ್ಯ.
ಮತ್ತೆ ಎಲ್ಲಿ ಹೋಗ್ತದ?
ಎಲ್ಲಿ ಕಡ್ದ ಅಲ್ಲಿ ತುರ್ಸಿದ್ರೆ ತಿಂಡಿ ಹೋಗೋದು.
ಹೌದಿಲ್ಲ?
ಹಾ, ಕುಚ್ಚು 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 ಮಾಡಿದ್ರೆ ಏನೂ ಇಲ್ಲ.
ಅದಕ್ಕೆ ಇರ್ಲಿ.
ಹಾ,
ಈ ಮರ್ತ್ಯಕ್ಕೆ ನಾವು ನೀವು ಹುಟ್ಟಿ ಬಂದೀವಿ.
ಇದೇ ಮರ್ತಕ್ಕೆ ನಾವು ನೀವು ಹುಟ್ಟಿ ಬಂದೇವಿ.
ನಮ್ಮ ನಿಮ್ಮಲ್ಲಿ ಒಂದು ಅಹಂಕಾರ ಬಂದಾದ ನನ್ನ ಆತ್ಮೀಯ ಬಂಧುಗಳೇ, ಸೊಕ್ಕ ಬಂದಾದ ಸೊಕ್ಕ.
ಅದು ಎಂಥ ಸೊಕ್ಕ ಬಂದೈತಿ?
ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು.
ಬೆಳ್ಳಿ ನಂದು, ಬಂಗಾರ ನಂದು, ಹ್ಯಾಂಡ್ರ ನಂದು, ಮಕ್ಕಳು ನಂದು, ನಂದು.
ಮೊದಲು ನಿಮ್ಮ ಹೆಂಡ್ರ ಮಕ್ಕಳು ನಿನ್ನು ಅನ್ನುವಪ್ಪ, ಮತ್ತ ತಾಯಿ ಗಂದಿಗಿಂದೀನಿ.
ಆ ನಂದು ನಂದು. ಹಾ, ನಮ್ಮವು ಸುಮಾರು ಕೂತಾಳ ಸುಮಾರು
ಏಯ್
ನೋಡಿ.
ಇರ್ಲಿ ಬಸ್ಸು, ಹೆಂಗ್ ನಡ್ದದ ಗೊತ್ತನು?
ಏಯ್ ಹುಡುಗರೆ, ಓ ಹೆಂಗ ನಡದಪ್ಪ?
ರಾತ್ರಿ ಬಾರಕ್ ಒದರ್ತೇವ್ ನೋಡು, ಒದರ್ದಂಗ ಮಾದ್ರಿ ಬಿಡ್ತಾವ ಹುಡುಗರು.
ಹೆಂಗ?
ನೀ ಏನ್ರ ಅನ್ನೋದು ಇಟ್ಟೆ ತಡ
ಹೌದು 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 ಹೌದು. ನನ್ನ ಕಂಪ್ನಿ ಅದ್ರಿಪ್ಪ.
ಇದಿಟ್ಟೆ ಭಾರಿ ಸಾಕಿ ಬಿಡು.
ಹಾ ಹೌದು. ಅವು ಅವು ರಾಜ್ಯ ಹುಲಿಗತೆ ಬೆಳೆಸಿ ನಾವು ವಿರಾಟ್
ಅಂತ ಸೊಕ್ಕ ನಮ್ಮ ನಿಮ್ಮಲ್ಲಿ ಬಂದಾದ.
ಹೌದು.
ತಮಗೆಲ್ಲರಿಗೆ ಒಂದು ಮಾತು ಕೇಳೋದದ ಎನ್ನ ಆತ್ಮೀಯ ಬಂಧುಗಳೇ.
ಏನು ಕೇಳ್ಬೇಕತ್ತೀರಿಪ್ಪ ಮಾತ?
ಮರ್ತ್ಯಕ್ಕ ಹುಟ್ಟಿ ಬಂದೀವಿ, ಈ ಭೂಮಿಗೆ ನಾವು ನೀವೆಲ್ಲರೂ ಹುಟ್ಟಿವ್ರಿವ.
ಹೌದು. ಹೌದು.
ಏನತ್ತೀವಿ, ಎಲ್ಲ ನಾ ಗಳಿಸೀನಿ.
ಹೌದು.
ಮೊನ್ನೆ ಒಂದು 10 ಎಕರೆ ಹೊಲ ತಗೊಂಡೆ.
ತಗೊಂಡಿರಲ್ಲಪ್ಪ.
ಕಬ್ಬಿನ ರೊಕ್ಕ ಬಂದು 10 ಎಕರೆ ಹೊಲ ತಗೊಂಡೆ.
ಹೌದು.
ನಮ್ಮ ಅಪ್ಪ ಏನೂ ಮಾಡಿದ್ದಿಲ್ಲ, ನನ್ನ ಕೈ ಮ್ಯಾಗ ಒಂದು 10 ಎಕರೆ ಹೊಲ ಗಳಿಸ್ದೆ.
ಹೌದಾ? ಏ ಚಲೋ ತಗೊಂಡಿಲ್ಲ.
ನೋಡ್ರಿ ಎಷ್ಟು ಚಂದ ಹೇಳೋದು ಮಂದಿ ಮುಂದ.
ಹಾಂ ಹಾಂ ಓರಿ ಬರ್ರಿ, ಮ್ಯಾಗೆ ಬರ್ರಿ, ನೀವು ಮಾರು.
ಇರ್ಲಿ ಬಾಬಾ, ನಿನಗ ಮೈ ಕೊಡ್ತೀನತ್ತ ನಂದು ಮುಗ್ಯಾನೇ, ನಂದು ಮುಗ್ಯಾನೇ ನಿಂದೆ ಸಂದ.
ಹಾಂ ಇಲ್ಲಪ್ಪ ಗೌಡ್ರ ಇರ್ಲಪ್ಪ, ನೀ ಸೇಮ್ ಈರಪ್ಪ ನಾಯ್ಕ.
ಏ ಬಿಡೋ ಬಿಡೋ ಬಸ್ಸು,
ಹಾಂ ಬಿಡ್ರಿ ಗಪ್ಪ, ನಾನು ಹುಲಿ, ನೀ ಈರಪ್ಪ ನಾಯ್ಕ ಈಗಲ್ಲ.
ದಯವಿಟ್ಟು ಯಾರೇ ಒಬ್ರು ಸುಮ್ ಕುಂದ್ರು ಸರಿ, ವಿಷಯ ಹಾಳಾತದ.
ಕಮಿಟರ್ ಬರ್ರಿ. ಎಲ್ಲೆಲ್ಲಿ ಬರ್ತಾವ ನನ್ನ ಇಂಥ ಗಂಟೆ ಬೀಳ್ತಾವ ನಮಗ. ಆಯಿ ಇಲ್ಲ, ಆಯಿ ಆಯಿ ಬಂದಾಳ ಇಲ್ಲಿ ಆಯಿ.
ಅಲ್ಲ ವಿಷಯ ಪೇಲಾತಾವತ್ರಿ. ಹಾ ಯವ್ವ, ಹ್ಞೂ. ಅದಕ್ಕ ಒಂದು 10 ಎಕರೆ ಹೊಲ ನಾ ಗಳಿಸಿನತ್ತೀರಿ.
ಹಾಂ ಏ ಗಳಿಸ್ಯಾವ್ರಿಪ್ಪ.
ಮುಂದಿನ ಪೀಕ್ ಬತ್ತಂದ್ರೆ ಒಂದು 2 ಅಂತಸ್ತು ಬಿಲ್ಡಿಂಗ್ ಕಟ್ಸಿದ್ರ ನಮ್ಮ ಅಪ್ಪ ಏನೂ ಮಾಡಿದಿಲ್ರಿ, ಸುಳಿ ಮಗ ಗುಡ್ಸರ್ ಮನ್ಯಾಗ ಇಟ್ಟು ಸತ್ತಾನ.
ಹೌದು ಹೌದು ಹೌದು.
ನನ್ನ ಕೈ ಮ್ಯಾಗ ಐತ್ ನೋಡ್ರಿ ನನ್ನ ಹೆಂಡತಿ ಕಾಲ್ಗಣುವ.
ಕಾಲ್ಗುಣ ಹೆಣ್ಮಕ್ಳು ಕಾಲ್ಗುಣ ಎಷ್ಟು ಚಂದ ಅದ. ಏ ಸುಳ್ಳಕ್ಕ ನೀನು.
ಏಯ್ ಎಟ್ಟ ಹಿಗ್ಗೋ ನಿನಗ ತಡಿ ಅತ್ತಿರ್ಲ.
ಏ ಹ್ಞೂ ಹೌದು.
ಅದಕ್ಕೆ ನಿಮಗೆಲ್ಲರಿಗೂ ಒಂದು ಮಾತು ಕೇಳೋದದ.
ಏನು ಹೇಳ್ಬೇಕಿತ್ರಿಪ್ಪ?
ನಾವು ನೀವೆಲ್ಲರೂ ಈ ಭೂಮಿಗೆ ಹುಟ್ಟಿ ಬರೋಕ್ಕಿಂತ ಮೊದಲ,
ನಾವು ನೀವು ಭೂಮಿ ಹುಟ್ಟಿ ಬರ್ಬೇಕಾದ್ರ ಹಾಂ ಹಾಂ
ಸೃಷ್ಟಿಕರ್ತ ಪರಮಾತ್ಮ ಭಗವಂತ ಯಾವ ನನ್ನಪ್ಪ ದೇವರಾಯ ಮುತ್ತೆ, ನೀವು ಎಲ್ಲರೂ ಹುಟ್ಟಕ್ಕಿಂತ ಮೊದಲ ಇಲ್ಲಿ ಭೂಮಿ ಇತ್ತೇನು ಇಲ್ಲೋ?
ಹೌದು ಹೌದು. ಭೂಮಿ ಇತ್ತು.
ಎತ್ತು, ನೀರ, ಗಾಳಿ, ಅನ್ನ, ಸಿರಿ, ಸಂಪತ್ತ, ಧಾನ್ಯ, ದೌಲತ, ಬೆಳ್ಳಿ, ಬಂಗಾರ.
ಹಾ ಇತ್ತು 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 ಇತ್ತು.
ಹಂಗಾದ್ರೆ ನೀ ಏನು ಗಳಿಸಿ?
ನಾನು ಗಳಿಸಿನಲ್ಲ 90 OT BP 60
ಏನು ಮಗನ, ಅದ್ರಾಗನು ನೀರಿನ ಅಂಶ ಅದ ಅಲ್ರಿ.
ನೋಡ್ರಿ. 90 BP ಅಂದ್ರೆ ಹೆಂಗೆ ಬರ್ತಾವ? ಪಾಕೆಟ್ ಕುಡ್ದ ಪಾರ್ವತಿ ಮಗ, ವಿಸ್ಕಿ ಕುಡ್ದ ವಿಷ್ಣುನ ಮಗ, ಬೀರ್ ಕುಡ್ದ ಬೀರ್ಬಲನ ಮಗ, ಕಂಟ್ರಿ ಕುಡ್ದ ಕಂಟ್ರಿ ನನ್ನ ಮಗ.
ಮತ್ತೆ ಇವ್ರಿಬ್ರು ಏನೂ ಕುಡಿಯಲ್ಲೋ, ಇವ ಅವ.
ಯಾರು ಹುಚ್ಚು ಸುಳಿ ಮಕ್ಳು ಇವು.
ಏಯ್ ಅದಕ್ಕ ನಾವು ಹುಟ್ಟಕ್ಕಿಂತ ಮೊದಲೇ ಎಲ್ಲ ತಯಾರಾದ್ರಿವ.
ಹಾಂ ಹೌದು
ಇಲ್ಲಿ 3 ದಿನ ಇತ್ತು ಹೋಲಕ್ಕೆ ಬಂದೇವು ನಾವು.
ಹೌದು.
ಎಲ್ಲರಿಗೆ ಒಂದೊಂದು ಪಾತ್ರ ಕೊಟ್ಟಾನ ಭಗವಂತ ಪಾತ್ರ.
ಕೊಟ್ಟಾನ ಎಂಥ ಪಾತ್ರ?
ಆ ಪಾತ್ರ ಮುಗಿತಂದ್ರೆ ನಮ್ಮದು ಜಾತ್ರೆ ಆತದ,
ರಾತ್ರಿ ತುಸು ಐತಿ, ಪಾತ್ರ ಭಾಳ ಅದಾವ ಕರೆ.
ಹೌದಿಲ್ಲ?
ಹೌದು.
ಈ ಭೂಮಿಗೆ ಹುಟ್ಟಿದ ಮ್ಯಾಗ ನಮಗೆ 2 ಕನಸು ಬೀಳ್ತಾವ, ಒಟ್ಟೆ 2.
ಯಾವ್ಯಾವಪ್ಪ ಕನಸ
ಒಂದನೇ ಕನಸು ಅಂತದು, ಕೆಲಸಕ್ಕೆ ಹೋಗಿ ಬಂದೀನಿ, ಹಸು ಆಗ್ಯದ, ಊಟ ಮಾಡೀನಿ, ಮಕ್ಕೊಂಡಿನಿ.
ಎಂಥದು? ಹೌದು. ಹಾ ಹಾ ಹಾ
ಮಣೂರದಿಂದ ದ್ಯಾವಪ್ಪ ನಗರಕ್ಕೆ ಹೊಂಟೀನಿ.
ಹೌದು
ಒಬ್ಬ ರಾಜ ಆನಿ ಅಂಬಾರಿ ಮ್ಯಾಗ ಬರ್ಲಕತ್ತಾನ.
ಹೌದು
ಅದೇ ಆನಿ ಅಂಬಾರಿ ಮ್ಯಾಗ ನನಗ ಕುಂದರ್ಸ್ಕೊಂಡ ಮನೆಗೆ ಅರಮನೆಗೆ ಕರ್ಕೊಂಡು ಹೋಗಿ ರಾಜನ ಮಗಳನ್ನ ನನಗೆ ಲಗ್ನ ಮಾಡಿ ಕೊಟ್ಟ.
ಹೌದು ಹೌದು. ಹಾ ಹಾ
ಅದಕ್ಕೆ ನಾ ರಾಜ ಆದೆ.
ಹೌದು.
ಮುಂಜಾನೆ ಎದ್ದು ನೋಡಿದ್ರಾಗ ಕುಲ್ಲಾನೆ ಇದ್ದೆ.
ಹೌದು, ಇದು ಇಂಥ ಕನಸು ನಿಮ್ಮ. ಹಾ ಹಾ
ಅದಕ್ಕೆ ನಾ ರಾಜ ಆದೆ, ಮುಂಜಾನೆ ಎದ್ದು ನೋಡಿದ್ರಾಗ ನಾ ಕುಲ್ಲಾನೆ ಇದ್ದೆ.
ಹೌದು.
ಇದು ಮಕ್ಕೊಂಡು ಎದ್ದ ಮ್ಯಾಗ ಕುಲ್ಲ ಆಗೋ ಕನಸ್ರಿ.
ಹಾ ಹಾ ಮತ್ತ ಅದು ಎಂಥ ಕನಸ.
ಇನ್ನೊಂದು ದೊಡ್ಡ ಕನಸದು. ಒಂದು ವರ್ಷ ಹಿಡ್ಕೊಂಡು ನಿಮಗ 60 ಇರ್ಲಿ, 70 ಇರ್ಲಿ, 90 ಇರ್ಲಿ, 100 ಇರ್ಲಿ, ಆಯುಷ್ಯ ಪರಮಾತ್ಮ ನಿಮ್ಮ ಹಣ್ಯಾಗ ಬರ್ದಿರ್ತಾನ.
ಹೌದು. ಬರ್ದಾನ ಬರ್ದಾನ.
ಹೌದಿಲ್ಲ?
ಹೌದು.
ಅಷ್ಟು ದಿನ ಸಂಸಾರ ಮಾಡ್ಕೋತ ಮಾಡ್ಕೋತ ಬಂದಿರಿ. ಇದನ್ನು ಒಂದು ಕನಸೇ.
ಹಾ ಹಾ
ಹೊಲ ಗಳಿಸಿರಿ, ಮನಿ ಗಳಿಸಿರಿ, ಎಲ್ಲ ಗಳಿಸಿರಿ.
ಹೌದು.
ಒಂದು ದಿನ ಕಣ್ಣು ಮುಚ್ಚಿದ್ರಿ ಅಂದ್ರೆ ನಿಮ್ಮ ಕಣ್ಣಿಗೆ ಎಲ್ಲ ಕತ್ತಲೆ ಇರ್ತದ, ಅಲ್ಲೇನಿರ್ತದ್ರಿ ಗಳಿಸಿದ್ದು?
ಹಾ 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 ಬರಬರಿ ಬಿದ್ದದ.
ಇದು ಒಂದು ಕನಸ. ಹಿಂಗ ಮರ್ತಕ್ಕ ಹುಟ್ಟಿ ಬಂದ ಮ್ಯಾಗ ಎರಡು ಕನಸದವ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಇದ್ರೊಳಗೆ ಏನಿಲ್ಲ, ಇದು ಸಂಸಾರ ಅನ್ನೋದು ಇಸಮ ಸಂಸಾರದ ಬಸವಣ್ಣ.
ಗೌಡ್ರ. ಹೌದು ಹೌದು.
ಯಾಕಪ್ಪ ಅಂತಂದ್ರೆ ಭಗವಂತ ನಮಗೆ ಎಷ್ಟು ಪಾತ್ರ ಕೊಟ್ಟ ನಾಟ ಪಾತ್ರ ಮಾಡಿ ನಮ್ಮ ಜಾತ್ರೆ ಮುಗಿಸ್ಕೊಂಡು ಹೋಗೋದಾದ ಎನ್ನ ಆತ್ಮೀಯ ಬಂಧುಗಳೇ.
ನಮಗೂ ಕನಸು ಬೀಳ್ತಾವ್ರಿ.
ನಿನಗೆಂತವ?
ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನದಾರು.
ಏಯ್
ಇಲ್ಲ ನೋಡು ನೋಡಿ ಹೆಂಗದ ನೋಡು ಬಡತ್ ನಂದು.
ಇರ್ಲಿ. ಯಾಕಪ್ಪ ಅಂತಂದ್ರೆ ಬಹಳ ಚಂದ ನಮ್ಮ ಅವ್ವನ ಬಳಗ ಮತ್ತು ನಮ್ಮ ತಂದೆ ಬಳಗ.
ಹೌದು. ನಿಮ್ಮ ಅಪ್ಪ ದೇವರು ಆಗಿನ ಕಾಲದಾಗ ಜವಾರಿ ಮಾಲಿತ್ತು, ಜವಾರಿ ಮಾಲ.
ಯಾವಾಗ?
ಆಗಿನ ಕಾಲದಾಗ ಜವಾರಿ ಮಾಲಿತ್ತು, ಜವಾರಿ ಮಾಲ.
ಈಗ ಈಗ
ಈಗ ಬರೀ ಹ್ಯಾಬ್ರೇಡ್ ಬಂದ ಹ್ಯಾಬ್ರೇಡ.
ಅವಾಗ ಜವಾರಿತ್ತು, ಈಗ ಹ್ಯಾಬ್ರಾಡ.
ಹಾ ಹಾ ಹೌದು ಹೌದು.
ಅದಕ್ಕೆ ಇರ್ಲಿ. ಸಾಕ್ಷಾತ್ ನಮ್ಮ ಅವ್ವದೇರು ತುಳಜಾಪುರ ಅಂಬಾಭವಾನಿ ಗತ್ರಿಗೆ ಭಾಗಮ್ಮ ಮಣೂರು ಎಲ್ಲಮ್ಮ ಕುತ್ತಂಗ ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡು ತಲೆ ತುಂಬ ಶರಗ್ ಹಚ್ಕೊಂಡು ಭಾಳ ಚಂದ ಬಂದು ಕುತ್ತಾರ.
ಹಾ ಹಾ ಹೌದು ಹೌದು ಹೌದು. ಹಾಕ ಪಂಪ್ ನೀ ಹಾಕ ಪಂಪ್ ನಿಮ್ಮ ಹೌದ್ರಿ ಹಾಕ್.
ಏ ಮಗನ,
ಹಾ ಏನಂದ್ರಿ? ನಿಮ್ಮ ಹೌದರಿ ಗತ್ರಿಗೆ ಬಾಗಮ್ಮ ತುಳಜಾಪುರದ ಅಂಬಾ ಭವಾನಿಯ ಕುತ್ತಂಗ ಇರತ್ ನೀವು ಹೇಳಕತ್ತೀರಿ.
ಹೌದು ಹೌದು.
ಮತ್ತೆ ಗತ್ರಿಗೆ ಬಾಗಮ್ಮ ಮೂಗು ಮುಚ್ಕೋತಾಳೆ ಯಾರು? ಆ
ಏ ಮಗನ, ಜಗತ್ತಿನಾಗ ಯಾರಿಗಾರೆ ನಿಂದೆ ಆಡನಿ, ಜೇರ್ ತಾಯಿಗೆ ನಿಂದೆ ಆಡದೆ ಅಂದ್ರೆ ಮುಂದಿನ ಜಲಮದಾಗ ಹಂದಿಯಾಗಿ ಹುಟ್ಟುತ್ತಿ.
ಓ ಹಾ ಹಾ ನೀ ಹುಚ್ಚಿದ್ರಿ ಸರ್ ನೀವು.
ಹಾ
ಜಗತ್ತದಾಗ ಯಾರಿಗೆ ನಂಬಕರೆ, ತಾಯಿಗೆ ನಂಬಬೇಡ, ಒಂದು ತುತ್ತು ಅನ್ನ ಹಾಕ್ತಾಳ ನನ್ನ ಹೆಂಡತಿಗೆ ನಂಬು.
ಹೌದು. ಏಯ್ ಮಗನ, ಅಂದ್ರೆ ನಿನಗೆ ಏನ್ ತಟ್ಟ ದೊಡ್ಡಕ್ಕೆ ನಂಗಾಯ್ತು.
ಓ ಓ ಆ ಕೇಳ ನಮ್ಮ ಅವ್ಗ ದಿನ ನಾ ಹೆಂಡತಿ.
ಹ್ಯಾಂಗ ದೊಡ್ಡಕ್ಯೋ ಹಿಂಗ್ಯಾಕೆ ಮಾಡ್ಲಕತ್ತಾರ? ಏನ್ ಮತ್ತೆ ಮಂದಿಗೆ ನಗಸ್ಗೋತಾ ಚಂದಾಗಿ ಇಟ್ಟು ಚಂದ ಅವುಗಳು ನಗಲಕತ್ತಾರ.
ಹಾ ಆಯ್
ಅಲ್ಲ, ಹೆಣ್ತಿನಿ ಹೆಚ್ಚಲ್ಲಕತ್ತಿದಿ, ಹೆಣ್ತಿ ಕೆಲಸ ರೀ ಏನದತ್ತ ನಾ ಆತೀನಿ.
ಹೌದು ಹೌದು. ಹೆಂಡತಿ ಕೆಲಸ ಈಗ ಗುಲಾಲ್ ಹಚ್ಚಾರ ನಮ್ಮ ಹಿರಿಯರು, ನಮ್ಮ ಆರ್ಮಿ ಗ್ಯಾಂಗ್ ಹಚ್ಚಾರಿಲ್ಲ.
ಹೌದು. ಹಚ್ಚಾರ ಹಚ್ಚಾರ ಹಚ್ಚಾರ. ಹೌದು ಹೌದು
ಇದು ಒಗದ್ ಹಾಕಕ್ ಯಾರು ಹೆಂಡ್ತಿ, ಚಾ ಕುಡ್ಸಕ್ ಯಾರು ಹೆಂಡ್ತಿ, ನಾಷ್ಟ ಮಾಡ್ಸಕ್ ಯಾರು ಹೆಂಡ್ತಿ, ಜಳಕ ಮಾಡ್ಸಕ್ ಯಾರು ಹೆಂಡ್ತಿ.
ಹೌದು ಹೌದು ಹೌದು.
ಏ ಜಳಕ ಒಂದು ನಾ ಮಾಡ್ತೀನಿ, ಹೊಯ್ನ ಎಲ್ಲಾ ಹೆಂಡ್ತಿ ಮಾಡ್ತಾಳ.
ಓತ್ತು ಸೋಳಿ ಮಗನ. ಹಾ
ನಿಮ್ಮ ಅವನ ಕೈಲಿ ಏನು ನಿಗಲಗ ಅಲ್ಲಿ ಹಿಂಗೆ ಕೂತ ನೋಡಿಲ್ಲಿ.
ಮಗನ, ಹಂಗಲ್ಲ.
ಓ ಮತ್ತೆ ಹಂಗ?
ಜಗತ್ತಿನ್ಯಾಗ ಇರ್ಲಿ ಇರ್ಲಿ ಅಷ್ಟೇ ಇರ್ಲಿ ಬಿಡ್ರಿ ಅಣ್ಣಾಜಿ, ಇರ್ಲಿ.
ಹೌದು. ಅವಂದು ಕಮ್ಮಿ ಇಡ್ರಿ, ನಂದು ಜೋರು ಇಡ್ರಿ.
ಏಯ್ ಮಗನ ಸುಮ್ಮಿರು, ಹೆಂಡ್ತಿದಿಟ್ಟು ವರ್ಣ ಮಾಡಿ ಹೇಳಕತ್ತಿದಿ ಹುಚ್ಚ.
ಓ ಹೌದು. ಹಾ ಹಾ
ನಿನ್ನ ಹಾಡದ ಈ ಮರ್ತಕ್ಕ ಬಿಡಬೇಕಾದ್ರ ತಾಯಿಗೆ ಸಾವಿರ ಚೇಳ ಕಡ್ದಟ್ಟ ಸಂಕಟ ಆಗ್ಯಾವ ಮಗನ.
ಹೌದು.
ಅದ್ರ ಅರಿವು ನಿನಗಿತ್ತಂದ್ರ ನೀ ಹಿಂಗ ಮಾತಾಡ್ತಿದಲ್ಲ ತಿನ್ನ.
ನಿಮ್ಮವ್ಗ ಸಾವಿರ ಚೋಳ ಕಡ್ದಟ್ಟು ತ್ರಾಸ ಮಾಡ್ಕೊಂಡು ನಿಮ್ಮವ್ವ ಹಡ್ದಾಳ ನಿನಗ.
ನಿನಗ
ನನಗಂದ್ರೆ ಒಂದೇ, ನೀ ಅಂದ್ರೆ ಒಂದೇ.
ಅವನ ತಾಯಿ ಪಾಟಿನೇ ಇದ್ದೀನಿ.
ಹಾ, ನಿಮ್ಮವ್ವ ಹಡ್ದಾಳ.
ಹೌದು.
ನಿಮ್ಮವ್ಗ ಹಡಿಯ ತಿಳಿನೇನ? ನಿಮ್ಮವ್ವ ಹಡ್ಯಂಗೆ ಹಡ್ದಾಳ, ಹುಟ್ಟಂಗೆ ಹುಟ್ಟೇವಿ. ನಿಮ್ಮವ್ವ ಯಾಕೆ ಹಡ್ದಾಳ ನಿಮಗೆ ಗೊತ್ತಿಲ್ಲ.
ಯಾಕ ಯಾಕ?
ತವ್ರ ಆಣಿ ಮಾಡಿಸಿ ಕೇಳು ಮತ್ತ.
ಏಯ್ ಮಗನ,
ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನು ಹಟ್ಟಕ್ಕಾಗಿ ಹಡ್ದಾಳ ನಿಮ್ಮವ್ವ.
ಅಂದ್ರ ಇವ್ರೇನು ಕೊಬ್ಬರಿ ಬೆಲ್ಲ ತಿಂದೆ ನಗುತ್ತಿರಲ್ಲ ಇವ? ಹೌದಾ?
ಹಾಂ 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 ಹಾಂ
ಇರ್ಲಿ, ಎಚ್ಚಕ್ಕಮ್ಮ ಹೌದಿರೋ ನಿನ್ನ ಕಡಿನೇ ಹಾರ ಮಗನ.
ಹೌದು.
ಹೌದಿಲ್ಲ?
ಹಾಂ,
ಇನ್ನೊಂದು ಮಾತು ಕೇಳೋದ ನಿನಗನ.
ಏನು?
ನೀ ಸಣ್ಣವಿದ್ದಾಗ, 1 ವರ್ಷಿನ 2 ವರ್ಷಿನ ಕೂಸಿದ್ದಾಗ ಓಣೆಲ್ಲ ತಿರುಗಾಡಿ ಆಡಿ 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 ಬಂದು ಮೈ ತುಂಬ ರಾಡಿ ಬಡ್ಕೊಂಡು ಬಂದಿದ್ದಿ.
ಹೌದು ಹೌದು ಹೌದು. ಹಾಂ ಹಾಂ.
ಏ ಗಪ್ಪತ್ ಹೇಳ್ರಿ ಹಿಂಗ.
ಏನು ಗಂಟು ಬಿದ್ದವಪ್ಪ ಇದು ಮಾಯವು. ನಮ್ಮ ಕಡೆಗೆ ಹಿಂಗೆ ಇಲ್ಲಿ ನೋಡಿ ಚಿಗವ. ವೈನಿ ಬಂದಾಳೆ ಏನಿಲ್ಲಿ? ವೈನಿ ಬಾ, ಮಾಮ ಏನಲ್ಲಕತ್ತಾನ ಬಾ.
ಅದಕ್ಕ ವಿಷಯ ಮಾತಾಡ್ಕೋತ ಹಾಳೆ ಆತದ್ರಿ.
ಹೌದು ಹೌದು.
ಪದ ಆಡೋಣ್ರಿ, ಮಾತಾಡೋಣ. ಅದೇ ಮಾತು ಅದೇ ಹೇಳಕತ್ತೀನಿ.
ಹಾ
ಹಾ ಹಾ ಆಯ್ತಾಯ್ತ್ರಿ.
ನೋಡಿ ಹಿರಿಯರು ಕೇಳಕತ್ತಾರ.
ಏಯ್ ಮಗನ, ನೀ ಓಣಿಯೆಲ್ಲ ತಿರುಗಾಡಿ ಮೈ ತುಂಬ ರಾಡಿ ಮಾಡ್ಕೊಂಡು ಬಂದಾಗ ತಾಯಿ ಊಟಕ್ಕೆ ಕುತ್ತಾಳ, ತಾಯಿ ಊಟಕ್ಕೆ ಕುತ್ತಾಳ, ಮಗ ಮೈ ತುಂಬ ರಾಡಿ ಮಾಡಿ ಬಡ್ಕೊಂಡನಂತ ಹೇಳಿ ಉಣ್ಣುವಂತ ಅಗಲ ಸರಿಸಿ ಹುಚ್ಚಿ ನಿನ್ನ ಕೈ ಬಾಯಿ ತೊಳೆದಳ ಹುಚ್ಚ, ಅದರ ಅರವರೆ ಮೊದಲು ಹಿಡಿಯತ್ತಿನ.
ಓ ಹಾ ಹಾ ಹೌದು ಹೌದು. ಹಾ ಸರಿಸಿ ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ. ನೀ ಸಮಯ ಹೇಳ್ತಲ್ಲ ನನಗೆ, ಮಾತಾಡು ಮಾತಾಡ ಹೇಳ ಮಾತಾಡಿ.
ಆಯ್ತು, ಇದನ್ನ ಬಿಡಂ ಬಿಡ್ರಿ ಹೋಲಿ. ಇಲ್ಲ ಮತ್ ಬ್ಯಾಡಲ್ಲಕತ್ತಾರ್ರಿ, ನೀವು ಮಾತಾಡತ್ತೀರಿ, ಅವ್ರು ಬ್ಯಾಡತ್ತಾರ. ಹಾ ಇರ್ಲಿ, ಇದನ್ನ ಅವ ಈ ವಿಷಯ ಇಲ್ಲೇ ಬಿಡು, ನಗಸೋದು ಮತ್ತೇನ್ ಮಾಡೋದು, ಅವ್ರಿಗೆ ಬ್ಯಾಡಲ್ಲಕತ್ತಾರ.
ಹಾ ಹಾ
ವಿಷಯ ಮಾತಾಡೋಣ ಯಾಕ್ರಿ, ಅವ್ರ ಮಾತಿಗೆ ಮಾತಾರೆ.
ಮಾತಾಡ್ರಿ.
ಹಾ ರೀ, ವಿಷಯ ಮಾತಾಡಿ ಮುಗಿಸೋನಿಲ್ರಿ.
ಹಾ
ಹಾ ಹಾ ಈಗ ನೋಡ್ರಿ, ಅವ್ರು ಎರಡು ಪ್ರಶ್ನೆ ಕೇಳ್ಯಾರ ನಮಗ. ಒಂದು, ನಾ ಏನಂದಿದ್ದೆ, ದೈಗೊಂಡ ಗೌಡ ಕರಿಕ,
ಒಂದು ಏ ಅಣ್ಣ ಇದುವರೆ ಹೇಳಮ್ಮ ಬೇಡ, ಹಿಂಗ್ಯಾಕ್ ಬಿಡತ್ತಿ?
ಹಾ ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ್ದ ಎಲ್ಲಿ? ಕ್ವಾಣೂರು ಮಠದಾಗ.
ಹೌದು ಹೌದು
ಮಾಳಿಂಗರಾಯ ಅಗ್ನಿಕೊಂಡದಾಗ ಜಿಗದಿನ ಅರಗಲ ಪಡಿ ಮ್ಯಾಗ ಐಕ್ಯ ಆಗ್ಯಾನ, ಬಂದು ಎದ್ದನ ಉದಯ ಆಗ್ಯಾನ.
ಹೌದು ಹೌದು
ಅಲ್ಲಿದಿಂದ ಅಣ್ಣಾಜಿ ಅವ್ರು ಹೇಳ್ತಾರ, ನಮ್ಮನೆ ಸುದ್ದಿ ನಮಗೆ ಗೊತ್ತಿಲ್ಲಾರ್ದೆ ಹೊರಗಿನವ್ರಿಗೆ ಗೊತ್ತಿರ್ತದೆ ಅಂದಾಗ ಅಣ್ಣಾಜಿ ಅವ್ರಂದ್ರು, ಅದು ಸಿದ್ಧಾಟಿಗೆ ಹೇಳ್ಕೊತ ಹೋದ್ರೆ ಟೈಮ್ ಭಾಳ ಆತದ್ರಿ, ಮತ್ತೆ ಹೇಳೋಣ ಬ್ಯಾಡ ಅಂದಾರ ಅವರು.
ಹೌದು ಹೌದು. ಏನತ್ತ? ಹೌದು.
ಯಾಕಪ್ಪ ಅಂತಂದ್ರ ಅಣ್ಣಾಜಿಯವರ ಯಾವ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಎಲ್ಲಾರಿಗೆ ಜಾಡಿ ದಾನ ಮಾಡಿ ನನ್ನಪ್ಪ ಬಿದಿರಿ ಬಬಲಾದಿ ಮ್ಯಾಗ ಹೈದು ಸಾವಳಿಗೆ ಮ್ಯಾಗ ಹೈದು ಸಾವಳಿ ಒಳಗೆ ಒಂದು ಪವಾಡ ಮಾಡ್ದ.
ಓ ಹೌದು ಹೌದು ಹೌದು. ಮಾಡ್ಯಾನ.
ಎಲ್ಲಿ?
ಎಲ್ಲಿ?
ಜಮಖಂಡಿ ತಾಲೂಕು ಸಾವಳಿಗೆ ಒಳಗೆ. ಹಬ್ಬ ಮುಗಿಸ್ಕೊಂಡು ಹೊಳಿ ಬರಬೇಕಾದ್ರ
ಹೌದು.
ಒಬ್ಬ ಸಾವಳಿಗೆ ಭರಮಣ್ಣತ್ತ ಹೇಳಿ ತೀರ್ಕೊಂಡಿದ್ದ.
ಹೌದು. ಹೌದು.
ಸಾವಳಿಗೆ ಭರಮಣ್ಣ ತೀರ್ಕೊಂಡಿದ್ದ. ಅವನ ಶವ ಸಂಸ್ಕಾರಕ್ಕೆ ಜನ ಎಲ್ಲ ಹೊಂಟಿತ್ತು.
ಹೌದು ಹೌದು.
ಮನೆಯವರೆಲ್ಲ ಬಹಳ ದುಃಖ ರೋಜನ ಮಾಡಿ ಹೇಳ್ತಿದ್ರು.
ಹೌದು.
ನನ್ನಪ್ಪ ಮಾಳಿಂಗರಾಯ ಅನ್ನತ್ತ.
ಏನತ್ತ?
ನನ್ನಪ್ಪ ಮಾಳಿಂಗರಾಯ ಅಂದ
ಹಾ ಹಾ ಏ
ಬಿಡ್ತೀನಿ, ಇವನಿಗೆ ಇನ್ನ ಜೀವ ಹೋಗಿಲ್ಲ, ಯಾಕೆ ಇಟ್ಟು ಅವಸರ್ಲೆ ತಗೊಂಡ್ ಹೊಂಟಿರಿ?
ಹೌದು.
ಯಾಕಂತ ಚಂದಾಗಿ ಹೇಳಕ್ಕಿಲ್ಲ, ಟೈಮ್ ಇಲ್ರಿ.
ಹಾ.
ಯಾಕೆ ಇಟ್ಟು ಅವಸರ್ಲೆ ತಗೊಂಡ್ ಹೊಂಟಿರಿ, ಇನ್ನ ಇವನಿಗೆ ಜೀವ ಹೋಗಿಲ್ಲ ಅಂದಾಗ, ಇಲ್ರಿ ಇವ ಸತ್ತ ಬಾಳ ತೆಗ್ಯದಪ್ಪ ಪರಮಾತ್ಮ, ಇವ ಜೀವಂತಿಲ್ಲ ಅಂದಾಗ, ಯಾವ ನನ್ನಪ್ಪ ಮಾಳಿಂಗರಾಯ ಕ್ವಾಣೂರು ಕರಿಸಿತ್ತಿನ ಮ್ಯಾಗಿನ ಹೆಸರು ಎತ್ತಿ ತನ್ನ ಚೀಲದಾಗಿರ್ತಕ್ಕಂಥ ಭಂಡಾರ ತಗೊಂಡು ಬರಮಣ್ಣಗೆ ಹೊಡೆದ್ರೆ ಸತ್ತಂತ ಹೆಣ ಜೀವಂತ ಕೂತದ.
ಹೌದು. ಹಾ.
ನನ್ನ ಆತ್ಮೀಯ ಬಂಧುಗಳೇ, ಇದು ಮಾಳಿಂಗರಾಯ ಮುತ್ತೆ ಮಾಡಿದ ಪವಾಡ.
ಹೌದು ಹೌದು ಹೌದು. ಸತ್ತಂತ ಹೆಣ.
ಅವ್ರಿ ಹಿರಿಯರು ಮಾಡಿಟ್ಟಾರ ಇವನ್ನ.
ಹೌದು.
ಯಾಕ ಇನ್ನದು ಬಹಳ ಚಂದ ಹೇಳ್ಬೇಕಂದ್ರ ಅಲ್ಲಿ ಹಿಂದ ಒತ್ತಲಕತ್ತಾರೆ, ಪದ ಹಾಡು ಪದ್ಯ ಹಾಡಲಕತ್ತಾರ.
ಹಾ. ಪಿಸ್ತೂಲ್ ರೆಡಿ ಆಗ್ಯಾವ ಹಿಂದ. ಹೌದು.
ಅಣ್ಣಾಜಿ ಅವರು ಎರಡು ಪ್ರಶ್ನೆ ಕೇಳಾರ.
ಹೌದು.
ಎರಡು ಪ್ರಶ್ನೆದಾಗ ನಾವಂತರೂ ಒಂದು ಮಾತಾಡಿದ ಅಂತ ಹೇಳ್ಯಾರ, ಹಂಗಂತೂ ನಾ ಮಾತಾಡಿಲ್ಲ.
ಹಾ.
ಜೇರ್ ಮಾತಾಡಿದ ಮುಂದಿನ ಸಂಧಿಗೆ ಏನಾರ ಅವ್ರು ಪ್ರೂಫ್ ಕೊಟ್ರಪ್ಪ ಅಂತಂದ್ರ ಅದಕ್ಕೆ ನಾ ಏನು ಮಾತಾಡ್ಬೇಕು ಮಾತಾಡ್ತೀನಿ.
ಹೌದು.
ಇನ್ನೊಂದು ಪ್ರಶ್ನೆ ಅವರು ಬುಕ್ದಾಗ ಕೇಳ್ಯಾರ್ರಿ, ಸಿದ್ಧಾಟಿಗೆ ಅಂತರೂ ಅಲ್ಲದು.
ಏನು ಕೇಳ್ಯಾರಿಪ್ಪ ಬುಕ್ದಾಗ?
ಕೊಲ್ಲಾಪುರ ಮಾಯಿ ಒಬ್ಬ ಸಿದ್ಧನ ಗುಡಿ ಕಟ್ಟ್ಯಾಳ.
ಹೌದು. ಹೌದು.
ಆ ಸಿದ್ಧನ ಹೆಸರು ಏನಂದಾರ?
ಹಾ.
ಯಾಕಂದ್ರೆ ನಾವು ಇಲ್ಲಿ ಬಂದು ಕೂತ ಮ್ಯಾಗ ಪ್ರಶ್ನೆ ಮಾಡ್ಯಾರ ಅವರು.
ಹಾ ನೋಡು.
ಏನು ಈ ಸಂಧಿಗೆ ಹೋಗಿ ಹುಡುಕ್ಯಾಡ್ತೀನಿ, ಸಿಕ್ರ ಸಿಕ್ಕದತ್ತೀನಿ, ಇಲ್ಲಂದ್ರ ಹೆಂಗ್ರಿ, ಇಲ್ಲಂದ್ರ ಇಲ್ಲ ಅಂತ ಹೇಳ್ತೀನಿ.
ಸಿಕ್ರ ಸಿಕ್ಕದ ಓರಿ ಹೌದು.
ಒಂದಂತ್ರ ನೀವೇನು ಮಾತು ಹಿಡಿದಿರಲ್ಲ.
ಹೌದು.
ನಾ ಬಾರಾಮತಿ ಭೂಮಿಯ ಬಂಟ ಅರಸು ತುಕ್ಕಾಪುರ ಎಂದಿನಿ, ಮಾಳಿಂಗರಾಯ್ ಅಂದಿಲ್ಲ.
ಹೌದು.
ಅದಕ್ಕೆ ಇನ್ನೇನು ಹೆಚ್ಚಿಗೆ ಮಾತಾಡೋದು ಬೇಡ.
ಶಟ್ಕಟ್ಟ
ಮಗನ ಶಾರ್ಟ್ ಕಟ್ಟಕ್ಕೆ ವಜ್ಜಿನ ಆಗ್ಯದ ಇದು.
ಹೌದು ಹೌದು.
ಅದಕ್ಕೆ ಇನ್ನು ಯಥಾ ಪ್ರಕಾರ ನಾಲ್ಕು ನೋಡಿ ಚಾಲ.
ಹಾಡಿ.
ಈ ಲೋಕದಾಗ ಜನ ಹೆಂಗದ, ಜಗತ್ತು ಹೆಂಗ ಹೆಂಗ ನಡ್ದಾದ, ಹೆಂಗ
ಹೆಂಗದಾರ ಜನ ಗೌಡ್ರ, ಜಗತ್ತದಾಗ ಜನ ಹೆಂಗದಾರ ಅಂದ್ರ ಆಗಿನ ಕಾಲದಾಗ ಹಂಗಿತ್ತು ಮಂದಿ.
ಹೆಂಗದಾರ ಈಗ ಈಗ
ಈಗ ಹೆಂಗದಾರ, ಮನಿ ಮುಂದೆ ಮಾರುತಿ ಕಾರ್ ಇರ್ಬೇಕು, ದೊಡ್ಡ ಬಿಲ್ಡಿಂಗ್ ಮನಿ ಇರ್ಬೇಕು, 20 ಎಕರೆ ಹೊಲ ಇರ್ಬೇಕು, ಮನ್ಯಾಗ ಹೋಗಿ ಕಾಲಿಟ್ರೆ ಅತ್ತಿ ಮಾವನ ಫೋಟೋ ಗುಂಟಕ್ಕಿರ್ಬೇಕು.
ಇದು ಈಗಿನವ್ರದು ಹೊಟ್ಟೆ ಬಿಡಲ್ರಿ, ನಾವು ಎಟ್ಟನ ಹತ್ತಿಟ್ರು ನಾವು ಮಾತಾಡವನೇ ಇರ್ಲಿ.
ಈಗಿನವ್ರ ಪದ್ಧತಿ. ಹೌದು. ಹಾ.
ಈಗ ಪ್ರಪಂಚ ಹೆಂಗದ ಅನ್ನುವಂಥದನ್ನ ನಾಲ್ಕು ನೋಡಿ ಚಾಲ್ನ್ಯಾಗ ಲೌಕಿಕ ಹೆಂಗ ನಡ್ದಾದ, ಪ್ರಪಂಚದ ಜೀವನ ಹೆಂಗ ನಡ್ದಾದ, ಈ ಭೂಮಿ ಮ್ಯಾಗ ಜನ ಹೆಂಗಾರ ಅನ್ನುವಂಥ ಮಾತು ಹೇಳಿ ನಮ್ಮ ಅನುಭವಿ ಕಲಾವಿದರಿಗೆ, ಹಿರಿ ಕಲಾವಿದರಿಗೆ ಪಾಳೆ ಹೊಕ್ಕದ.
ಹೌದು. ಹಾಡಿ. ಹೌದು. ನಾಲ್ಕು ನೋಡಿ. ಹೌದು.
ತಾವೆಲ್ಲ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೆ ವಿನಂತಿ.